ಕೈ ಕೈ ನ್ಯಾಯ ತೆಗೆದು ನನ್ನ ಮಗ ಭರತಗ ಪಟ್ಟ ಆಗ್ಬೇಕಂತೇಳಿ
ಹೌದು. ಹಾ ಹಾ, ನ್ಯಾಯ ತಗೊಳ್ರಿಪ್ಪ.
ನ್ಯಾಯ ತೆಗೆದು ರಾಮ ಧರ್ಮಕ್ಕನುಗುಣವಾಗಿ ವನವಾಸಕ್ಕೆ ಹೋದ.
ಹೌದು. ಏ ಹೋಗ್ಯಾರಲ್ರಿಪ್ಪ.
ಯಾರು ಹೇಳೋ ಮಾತಿದ?
ನಾಗು ಮಾಸ್ತರ.
ನಾಗು ಮಾಸ್ತರ್ ಹೇಳ್ಯಾನ.
ಹೌದು.
ಇನ್ನ ತಾಯಿ ಹೆಂಗ ಮಾಡ್ಯಾವತ್ತೇಳಿ ನಾ ರಾಜಕೀಯ ಆಗಬಾರ್ದು, ಈ ಸಿಂಹಾಸನ ಗದ್ದಿಗೆ ಏರ್ಬಾರ್ದು ತಿಳ್ಕೊಂಡು ರಾಮನ ಬಲ್ಲಿ ಹೋಗಿ ಪಾದಿಗೆ ನಮಸ್ಕಾರ ಮಾಡಿ, ಅಣ್ಣ ಇದು ನಿನಗೆ ಸಲ್ತಕ್ಕದ್ದು ಸಿಂಹಾಸನ, ನನಗೆ ಸಲ್ತಕ್ಕದಲ್ಲ, ನೀ ಹೊಳ್ಳಿ ಬಾರಪ್ಪ ಅಂತ ಕರೆದ.
ತಿಳ್ಕೊಂಡು ಅಲ್ಲ. ಹೌದು.
ನಾ ಬಿಟ್ಟ ಬಾಣ ಇಟ್ಟು ಹೆಜ್ಜಿ ಹೊಳ್ಳಿ ತಕ್ಕೊಳಂಗಿಲ್ಲ, ಭರತನ ಬರುದಿಲ್ಲ ಅಂತ ಹೇಳ್ದ.
ತಕ್ಕೊಳಂಗಿಲ್ಲ. ಹಾ ಹಾ, ಹೌದು.
ಹೌದಾ? ಆ ಭರತ್ಗೆ ಹೊಳ್ಳಿ ಬರುದಿಲ್ಲ ಅಂದ ಟೈಮ್ ಒಳಗ ಭರತ್ ಏನಂದ, ಅಣ್ಣ ನಾ ಹಂಗೆ ಹೊಳ್ಳಿ ಹೋಗುದಿಲ್ಲ ಅಂದ.
ಅಣ್ಣ ಹಾ ಹಾ,
ರಾಮದೇವರ ತಾ ಮೆಡುವಂತ ಪಾದುಕೆಗಳನ್ನ ಭರತನ ಕೈಯಾಗ ಕೊಟ್ಟ.
ಹೇ ಕೊಟ್ಟನಲ್ರಿಪ್ಪ.
ರಾಮನ ಪಾದರಾಕ್ಷಿಗಳನ್ನು ತಂದು ಸಿಂಹಾಸನ ಮೇಲಿಟ್ಟ.
ಹಾ ಹಾ,
ಭರತ ರಾಜ ಆಳಕತ್ತ.
ಹೌದು ಹೌದ್ರಿಪ್ಪ, ಹೌದು ಹೌದು.
ಹೌದಾ? ಒಂದೇ ಒಂದು ಮಾತು ದೈವದೊಳಗೆ ಕೇಳ್ತೀನಿ.
ಏನ್ರಿಪ್ಪ ಅದು?
ಭರತ ರಾಮನ ಪಾದದೊಳಗಿನ ಪಾದುಕೆಗಳನ್ನು ತಂದು ಸಿಂಹಾಸನ ಮೇಲೆ ಇಡಬೇಕಾದ್ರ ಆ ಪಾದುಕೆಗಳ ಹಿಂದಿನ ಜನ್ಮ ಏನಿತ್ತು?
ಇಡಬೇಕಾದ್ರ ಓ ಇಲ್ಲಿ ಅದ ಮಾತ ನೀನು ಕಣಕ್ಕೆ ಹೇಳಂಗಿಲ್ಲ ಇಲ್ಲಿ.
ಒಂದ ವರ್ಷ ಅಲ್ಲಿದ 14 ವರ್ಷ ಸಿಂಹಾಸನ ಮೇಲದಾವ.
ಹಾ ಹಾ ಹಾ,
ಅಂತಾದ ಉಪಕಾರ ಆ ಪಾದುಕೆಗಳ ಹಿಂದಿನ ಜನ್ಮದಾಗ ಏನ್ ಮಾಡಿದ್ದು?
ಏನ್ ಮಾಡಿದ್ವು ಅಂತವು?
ಹಿಂದಿನ ಜನ್ಮದಾಗ ಅದನ್ನು ಮಾಡಿದ್ದಕ್ಕಾಗಿ ಬಂದಿದ್ದೆವು 14 ವರ್ಷ ರಾಜ್ಯ ಯಾವ ಬರೇ ಒಂದು ರಾಮ ತೊಡುವಂತ ಪಾದುಕೆಗಳು.
ಹಾ ಹಾ, ರಾಜ್ಯ ಯಾವ? ಹೌದು.
ಇಲ್ಲಿ ಆ ತಾಯಿ ಮಾತನ್ನ ಮೀರಿ ಅಣ್ಣನ ಮಾತಿಗೆ ಧರ್ಮದಂತೆ ಪಾದುಕೆಗಳನ್ನು ಇಟ್ಟ ನ್ಯಾಯ ಮಾಡಿದ.
ಹಾ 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 ಹಾ
ನ್ಯಾಯ ಮಾಡೋ ಟೈಮ್ದೊಳಗೆ ತಪ್ಪಿತ್ತಂದ್ರ ಪಾದುಕೆಗಳು ಬಡದಾಡ್ತಿದ್ದು, ನ್ಯಾಯ ಸರಿ ಇತ್ತಂದ್ರ ಸಿಂಹಾಸನ ಮೇಲೆ ಸುಮ್ಮ ಕುಂಡಿರ್ತಿದ್ದು ಅಂತೇಳಿ ನಾಗು ಮಾಸ್ತರ್ ಹೇಳ್ದ.
ಹಾ ಹಾ, ಹೌದು. ಹಾ, ಹೇಳಲ್ರಿಪ್ಪ.
ಇಲ್ಲ ಮಾತು ಕೇಳ್ತೀನಿ ನಾಗು ಮಾಸ್ತರ್ಗ, ಧರ್ಮದ ವಿಷಯ ನೀವು ಮಾತಾಡಿದಿ, ಹೌದಾ?
ಏನ್ರಿಪ್ಪ ಅದು? ಹಾ ಹಾ, ಹೌದು.
ಸೀತಾನ ರಾವಣಾಸುರ ಹೋದ, ರಾವಣಾಸುರ ಹೋದ.
ಸೀತಾನ ಹೌದು ಹೋದಾನಲ್ರಿಪ್ಪ.
ಸೋಲ್ ಮಾಡ್ಕೋತ ರಾಮ ಲಕ್ಷ್ಮಣ ಎಲ್ಲಿ ಬಂದ್ರು?
ಹಾ ಹಾ
ನಮ್ಮ ಕರ್ನಾಟಕ ರಾಜ್ಯ ಬಳ್ಳಾರಿ ಜಿಲ್ಲೆ ಹೊಸಪೇಟೆ ತಾಲೂಕ ಆನೆಗುಂದಿ ಬಲ್ಲಿ ಕಿಷ್ಕಿಂದೆ ಪಟ್ಟಣಕ್ಕೆ ಬಂದ್ರು.
ಹಾ ಹಾ, ಹೌದು. ಹೇ ಬಂದಾರಲ್ರಿಪ್ಪ.
ಅಲ್ಲಿ ವಾಲಿ ಸುಗ್ರೀವರು ರಾಜಕೀಯ ಆಳ್ತಿದ್ರು.
ಹೌದು.
ತಮ್ಮ ಸುಗ್ರೀವನ ರಾಜಕೀಯ ಕಸ್ಕೊಂಡು ವಾಲಿ ಆಳ್ತಿದ್ದ.
ಹಾ ಹಾ,
ಸುಗ್ರೀವ ಹನುಮಂತ ಬಂದ ರಾಮಗ ಶರಣಾದ್ರು.
ಶರಣಾದ್ರಲ್ರಿಪ್ಪ.
ಶರಣಾದಂತ ಟೈಮ್ ಒಳಗ ಸುಗ್ರೀವಗ ವಾಲಿ ಕೈಯಾಗಿನ ರಾಜ್ಯ ಕಸದವ ಸುಗ್ರೀವ ಕೊಡು ಟೈಮ್ದೊಳಗ ಗಿಡದ ಮನೆಗೆ ನಿಂತ ರಾಮ ವಾಲಿಗೆ ಹೊಡೆದಾನ.
ಹಾ, ಕೊಡು ಟೈಮ್ದೊಳಗ
ಇದೇನು ಧರ್ಮ ತಿರು ಏನು ಕರ್ಮ ತಿರು?
ಹೆಂಗ ಹೋಗ್ಯಾವ? ಹಿಂಗ್ಯಾಕ್ ಮಾಡ್ತತ್ ನಿಮ್ ಯಾರ
ಗಿಡದ ಮನೆಗೆ ನಿಂತು ವಾಲಿಗೆ ಹೊಡೆದಾನ.
ಹೊಡೆದಾನ.
ಇದೇನು ಧರ್ಮ ಏನ್ ಕರ್ಮ?
ಹೌದು ಹೌದು, ನೀವೇ ತೂಕ ಹೌದು.
ಇದು ಒಂದನೇ ಮಾತ. ಎರಡನೇ ಮಾತ, ಅಂತೂ ಇಂತೂ ರಾವಣಾಸುರ ಸೀತಾನ ಓದಿದ್ದ, ಹನುಮಂತ ಸುಗ್ರೀವ ವಾಲಿಗೂ ಹೊಡೆದ್ರು, ರಾಜು ಕೊಟ್ರು, ವಾನರ ಸೈನ ಜಾಂಬವಂತ ನಳ ನಿಳ ಎಲ್ಲಾರು ಕೂಡಿ ಒಂದೊಂದು ದಿಕ್ಕಿಗೆ ಶೋಧ ಮಾಡ್ಕೊತ ಹೋದ್ರು.
ಹಾ ಹಾ ಹೇಳ್ರಿಪ್ಪ. ಹಾ ಹಾ ಹೌದು. ಹಾ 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 ಏ ಹೋಗ್ಯಾರಲ್ರಿಪ್ಪ.
ಆ ತಮಿಳುನಾಡು ರಾಜ್ಯ ಸಮುದ್ರ ದಂಡೆಗೆ ಹೋಗಿ ಹನುಮಂತ ಸಮುದ್ರವನ್ನ ಹಾರಿ ಸೀತಾದೇವಿಯನ್ನು ಶೋಧ ಮಾಡಿಕೊಂಡು ಬಂದ.
ಹೋಗಿ
ಅಶೋಕ ಪಟ್ಟಣದೊಳಗ, ಅಶೋಕವನದೊಳಗ ಸೀತಾದಳ ಅನ್ನೋದು ಗುರ್ತಾಯ್ತು.
ಹಾ ಹಾ ಹೇಗ್ ಗೊತ್ತಾಯ್ತಲ್ರಿಪ್ಪ?
ರಾಮ ಕೊಟ್ಟಂತ ಸಿಕ್ಕೆದ ಉಂಗುರವನ್ನು ಗುರ್ತಾ ಕೊಟ್ಟು ಬಂದ.
ಹೌದು.
ಮುಂದೆ ಸಮುದ್ರಕ್ಕೆ ಸೇತುವೆ ಕಟ್ಟಿದ್ರು.
ಕಟ್ಟಿದ್ರಲ್ರಿಪ್ಪ,
ರಾವಣಾಸುರನ, ಕುಂಭಕರ್ಣನ, ಇಂದ್ರಜಿತನ ಎಲ್ಲಾರನ್ನೂ ಹೊಡೆದ್ರು.
ಹೊಡೆದ್ರಲ್ರಿಪ್ಪ.
ಸೀತಾದೇವಿನ ತಿರುಗಿ ತಗೊಂಡು ಬಂದ್ರು.
ಹಾ ಹಾ
ಸೀತಾದೇವಿ ಪತಿವರ್ತ ಅಲ್ಲ, ಈಕಿ ಪತಿವರ್ತಿ ಹಾನಿ ಆಗ್ಯದ ಅಂತೇಳಿ ಅಗ್ನಿ ಪರೀಕ್ಷೆದೊಳಗೆ ಸೀತಾನ ನಿಲ್ಲಿಸ್ಯಾನ ಅಂತಂದ್ರೆ ಇದೇನು ಧರ್ಮ ಕರ್ಮ?
ಹಾ ಏನ ಕರ್ಮ ಹಂಗ ಮಾವ ಹೇಳಬೇಕವ್ರು.
ರಾಮದೇವ್ರ ಹೌದಲ್ಲ,
ಹಾ
ನಾನು ಹ್ಯಾಂತ ಪತಿವರ್ತ ಅನ್ನೋದು ಗುರುತಿತ್ತೋ ಇಲ್ಲ?
ಗೊತ್ತಾಗ್ತದೆ ಅವಂಗ ದೇವ್ರಲ್ಲ
ಮತ್ತೆ ಯಾಕೆ ಅಗ್ನಿ ಪರೀಕ್ಷೆ ಮಾಡಿದ?
ಎದ್ರ ಸಲುವಾಗಿ ಮಾಡಿದ ಏನ ಕರ್ಮ?
ಇದೇನು ಧರ್ಮ? ಅವರೇ ಹೇಳ್ತಾರ, ಅವರೇ ಹೇಳ್ತಾರ.
ಹೌದು, ಅವರೇ ಹೇಳಬೇಕು.
ಇನ್ನು ಮುಂದ ಅಗ್ನಿ ಪರೀಕ್ಷೆ ಮಾಡಿದ ಪತಿವರ್ತ ಸೀತಾ ಇದ್ಲು, ಅಗ್ನಿ ಒಳಗ ಸುಡ್ಲಿಲ್ಲ, ನಾನು ಹ್ಯಾಂತ ಪತಿವರ್ತ ಅಂತೇಳಿ ತಗೊಂಡು ಬಂದ.
ಹಾ ಹಾ ತಗೊಂಡು ಬಂದಲ್ರಿಪ್ಪ.
ಇನ್ನು ಮುಂದೆ ಏನಾಯ್ತು? ಸೀತಾದೇವಿ ಬಸವಂತಿದ್ಲು, ತುಂಬ ಗರ್ಭಿಣಿ ಹಡೆಯಕ್ಕಿದ್ಲು.
ಹಾ ಹೌದು. ಹಾ ಹಾ
ಅಗಸನ ಮಾತು ಕೇಳಿ ಮಾಡ್ಕೊಂಡು ಮಡದಿ ಸೀತಾನ ಅಡವಿ ಅರಣ್ಯಕ್ಕೆ ಬಿಟ್ಟು ಬಂದ ರಾಮ.
ಹಾ
ಇದೇನು ಧರ್ಮ ಏನ್ ಕರ್ಮ?
ಹಿಂಗ್ಯಾಕ್ ಮಾಡ್ಯಾರ ಅವ್ರ?
ಏ ಇದು ಒತ್ತಾಟಿಗೆ ಬಿಡು, ಬರೇ ನಾ ದೈವಕ್ಕೆ ಇದನ್ನ ತಿಳಿಸ್ಕೊಟ್ರನಿ.
ಹಾ ಹಾ ಹೌದು.
ಈ ಮಾತು ಅವ್ರು ತೂಕ ಮಾಡ್ತಾರ, ಅದಕ್ಕೆ ಅವ್ರು ಏನು ಉತ್ತರ ಕೊಡ್ತಾರ.